ರಾಜಾಜಿನಗರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಡಗರದ ಸಂಗಮ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಜಾಜಿನಗರ ಎರಡನೇ ವರ್ಷದ ಅಂತರ ಕಾಲೇಜುಗಳ ಜನಪದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸ್ಪರ್ಧಾತ್ಮಕ ಚಟುವಟಿಕೆಗಳ ಸಂಗಮವನ್ನು ಆಯೋಜಿಸಿತ್ತು. ಈ ಕಾಲೇಜು ಆಯೋಜಿಸಿದ್ದ ಜನಪದ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಕರ್ನಾಟಕದ ಸುಮಾರು 20ರಿಂದ 25 ಕಾಲೇಜುಗಳು ಭಾಗವಹಿಸಿದ್ದವು. ಈ ಸಂಗಮವು ಸರ್ಕಾರಿ ಕಾಲೇಜುಗಳಲ್ಲೇ ವಿಶೇಷವಾಗಿದ್ದು, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣಾವಕಾಶವಾಗಿದೆ. ಇದರಲ್ಲಿ ಜನಪದ ಹಾಡು, ಭಾವಗೀತೆ, ಗುಂಪು ಹಾಡು, ಚಿತ್ರಕಲೆ ಮತ್ತು ಪ್ರಬಂಧ ಸ್ಪರ್ಧೆಗಳಲ್ಲಿ ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಸಂಗಮದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಜಂಟಿ ನಿರ್ದೇಶಕರಾದ ಡಾಕ್ಟರ್ ರಾಮಕೃಷ್ಣ ರೆಡ್ಡಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಪ್ರಾಂಶುಪಾಲರಾದ ಮೇಜರ್ ಡಾಕ್ಟರ್ ವನಜಾಕ್ಷಿ ಆರ್ ಹಳ್ಳಿಯವರ್ ಅಧ್ಯಕ್ಷತೆ ವಹಿಸಿದ್ದರು ಹಾಗೂ ಜನಪದ ಕಲಾವಿದರಾದ ಲಕ್ಷ್ಮಣ್ ಟಿಎನ್, ಬಿಸಿ ಗಂಗಣ್ಣ ಹಾಗೂ ಡಾಕ್ಟರ್ ಸರಳಾ ಎಂಎಸ್ ಹಾಗೂ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಅಣು ಅಣುವಿನ ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ.
ಪುಟಗಳಲ್ಲಿ ನೋಡ್ತಾನೆ ಹೋಗ್ತೀವಿ. ಅಂತಹ ನಮ್ಮ ಕರ್ನಾಟಕದ ಕಲೆ ಎಷ್ಟೇ ಮಾಸಿ ಹೋಗಿದೆ ಅಂದ್ರೂ ಅದು ರಾರಾಜಿಸ್ತಾನೆ ಇರುತ್ತೆ. ಅದಕ್ಕೆ ಕೊಲೆ ಎಂಬುದು ಖಂಡಿತವಾಗೂ ಇಲ್ಲ. ಯಾವ ಜಾನಪದ ವಿದ್ವಾಂಸರು, ಕಲಾ ಅಭಿಮಾನಿಗಳು ನೋವು ಪಡ್ಕೊಳ್ಳುವಂಥದ್ದು ಖಂಡಿತ ಬೇಕಾಗಿಲ್ಲ. ಒಂದು ಬದಲಾವಣೆ ಏನು ಅಂದ್ರೆ, ಈ ರ್ಯಾಪ್ ತಂತ್ರಜ್ಞಾನದ ಮಧ್ಯದಲ್ಲಿ ನಮ್ಮ ಯಕ್ಷಗಾನವನ್ನ, ನಮ್ಮ ಜೋಗುಳದ ಪದಗಳನ್ನ, ಕೋಲಾಟದ ಪದಗಳನ್ನ ಹೊಸ ತಾಂತ್ರಕ್ಕೆ, ಹೊಸ ಶೈಲಿಗೆ ಬದಲಾಯಿಸಿಕೊಂಡು ಹಾಡು ಹೇಳ್ತಾ ಇರೋದನ್ನ ನೋಡಿದ್ರೆ ಅಲ್ಲಿ ಇನ್ನೆಂದೋ ಎಲ್ಲೋ ಒಂದು ಕಡೆಗೆ ಜಾನಪದ ಹೊಸ ಮಟ್ಟಿನಲ್ಲಿ ಬೆಳೀತಾ ಇದೆ ಅನ್ನೋದನ್ನ ನಾವು ಸ್ವೀಕರಿಸ್ತಾ ಹೋಗ್ತೀವಿ.